ನಮಸ್ಕಾರ ಸ್ನೇಹಿತರೆ, ನಾನು ನಿನ್ನೆ ನಿಮಗೆ 2 ಅಂಕಿಯ ಸ್ಕ್ವಯರನ್ನು ಯಾವ ರೀತಿ ತೆಗಿಬೇಕು ಅಂತ ಹೇಳ್ಕೊಟ್ಟಿದ್ದೆ. ಆಮೇಲೆ 3 ಅಂಕಿಯ ಸ್ಕ್ವಯರನ್ನು ಯಾವ ರೀತಿ ತೆಗಿಬೇಕಂತ ಹೇಳಿದ್ದೆ. ಇವತ್ತು ನಾವು ಮುಂದು ಕ್ಲಾಸ್ ಏನು ಅಂತಂತಂದ್ರೆ 3 ಅಂಕಿಯ 2 ಅಂಕಿಯ ಕ್ಯೂಬನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಹೇಳ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಸ್ಕ್ವಯರ್ ಆಗಲಿ ಕ್ಯೂಬ್ ಆಗಲಿ ಇದು ಎಲ್ಲ ಕಾಂಪಿಟೇಟಿವ್ಗೆ ಯೂಸ್ಫುಲ್ ಆಗುತ್ತದೆ. ಅದು ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತದೆ. ಅಥವಾ 10th ಇದ್ರೆ ಅಲ್ಲೂ ಕೂಡ ಯೂಸ್ ಆಗುತ್ತದೆ. ಸ್ಪೀಡ್ ಆಗಿ ಕ್ಯಾಲ್ಕುಲೇಷನ್ ಏನಾದರೂ ಮಾಡೋದಿದ್ರೆ ಅಲ್ಲಿ ಯೂಸ್ ಆಗುತ್ತದೆ. ಆದ್ದರಿಂದ ಎಲ್ಲರೂ ಈ ವಿಡಿಯೋನ ನೋಡಬೇಕು ಮತ್ತು ಇದರ ಟ್ರಿಕ್ಸ್ ಅನ್ನು ತಿಳ್ಕೊಳ್ಬೇಕು. ಕ್ಯೂಬ್ ಮಾಡಲಿಕ್ಕೆ ಎಲ್ಲರಿಗೆ ಬರುತ್ತದೆ, ಆದರೆ ಟ್ರಿಕ್ಸ್ ರೀತಿಯಿಂದ ಕಡಿಮೆ ಸಮಯದಲ್ಲಿ ಹೇಗೆ ಅವನ್ನು ನಾವು ಆನ್ಸರ್ ತರಬೇಕಂತ ನೋಡಬೇಕು. ಇವಾಗ ನಾನು ಕ್ಯೂಬ್ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಮಗೆ 12ರ ಕ್ಯೂಬ್ ತೆಗಿಬೇಕಾಗಿದೆ ಅಂತ ತಿಳ್ಕೊ. ಇದರಲ್ಲಿ ಮೇನ್ ಏನ್ ನೋಡ್ಬೇಕು ಅಂತಂದ್ರೆ ಟ್ರಿಕ್ಸ್ ಯಾವ ರೀತಿ ಅಪ್ಲೈ ಆಗುತ್ತದ ನೋಡ್ಬೇಕು. ಇದು ನೆನ್ಪಿಟ್ಕೊಂಡ್ರೆ ಅಂದ್ರೆ ನೀವು ಆರಾಮಾಗಿ ಯಾವಾಗ್ಲೂ ಕ್ಯೂಬ್ ಅನ್ನು ಫಾಸ್ಟ್ ಆಗಿ ತೆಗಿಬಹುದು. ಮತ್ತು ಆಮೇಲೆ ಮರಿಬಾರ್ದು ಅಂತಂದ್ರೆ ಇವಾಗ ಚೆನ್ನಾಗಿ ಕಾನ್ಸೆಪ್ಟ್ ಅನ್ನು ತಿಳ್ಕೊಳ್ಬೇಕು. ಇದ್ರ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ನಾವು ಸ್ಕ್ವೇರ್ ಮಾಡ್ಬೇಕಾದ್ರೆ ನಾನು ಹೇಳಿನಿ 2 ಪಾರ್ಟ್ ಮಾಡ್ಕೊಳ್ಬೇಕು ಅಂತ. ಇಲ್ಲೊಂದು ಪಾರ್ಟು, ಇದೊಂದು ಪಾರ್ಟ್, 2 ಪಾರ್ಟ್ ಅನ್ನು ಮಾಡ್ಕೊಂಡಿವಿ. 2 ಪಾರ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿ ಸ್ಕ್ವೇರ್ ತೆಗೆಯುವಾಗ ಇಲ್ಲಿ 2 ಅಂಕಿ ಬರಬೇಕು ಅಂತ ಹೇಳಿದ್ದೆ ನಾನು. ಈ ಪಾರ್ಟ್ ಅಲ್ಲಿ 2 ಅಂಕಿ ಇರಬೇಕು ಅಂತ ಹೇಳಿದ್ದೆ. ಆದ್ರೆ ಇಲ್ಲಿ ಕ್ಯೂಬ್ ಅನ್ನು ತೆಗೆಯೋದಿದೆ, ಆದ್ರಗೋಸ್ಕರ ಇಲ್ಲಿ 3 ಅಂಕಿ ಬೇಕಾಗುತ್ತದೆ. ಮೊದಲು ಈ 2ರ ಕ್ಯೂಬ್ ಅನ್ನು ನೋಡಬೇಕು. 2ರ ಕ್ಯೂಬ್ ಎಷ್ಟಾಗುತ್ತದೆ ಅಂದ್ರೆ 2 2 4, 4 2 8, 2ರ ಕ್ಯೂಬು 8 ಆಗುತ್ತದೆ. ಆದ್ರೆ ಇಲ್ಲಿ 3 ಅಂಕಿ ಬೇಕಾಗುತ್ತದೆ. ಅದಕ್ಕೋಸ್ಕರ ಇಲ್ಲಿ 8 ಬರಿಬೇಕಾದ್ರೆ ಇಲ್ಲಿ 0 0 8 ಬರಿಬೇಕು. ಯಾಕಂದ್ರೆ ಇಲ್ಲಿ 3 ಅಂಕಿ ಬೇಕಾಗುತ್ತದೆ. ಇದನ್ನು ನೆನಪಿಟ್ಕೊಳ್ಬೇಕು. ಆಮೇಲೆ ಇಲ್ಲಿ ಈ ಎರಡರದಾದ್ಮೇಲೆ ಇಲ್ಲಿ 1 ಇದೆಯಲ್ಲ, ಈ ಒಂದು ಪಾರ್ಟು, ಇದರ ಕ್ಯೂಬ್ ಎಷ್ಟಾಗುತ್ತದೆ ಅಂತ ಕೇಳಿದ್ರೆ 1 ಆಗುತ್ತದೆ. 1ರ ಕ್ಯೂಬ್ 1 ಆಗುತ್ತದೆ. ಈ ಒಂದು ಕೂಡ 3 ಅಂಕಿ ಇದೆ, 3 ಅಂಕಿಯಲ್ಲಿ ಬರಿಬೇಕಂದಾಗ 0 0 1 ಅಂತ ಬರ್ದ್ವಿ. ಆಮೇಲೆ ನೋಡಿ, ಇದರಿಂದ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮತ್ತು ಬಂದ ಆನ್ಸರ್ಗೆ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಇಲ್ಲಿ ನೋಡಿ, 2 ಒಂದ್ಲೆ 2, 2 ಮೂರ್ಲೆ 6. ಸ್ಕ್ವೇರ್ ಮಾಡುವಾಗ ಏನ್ ಮಾಡ್ತಿದೀವಿ ಅಂದ್ರೆ ಆ ಆರನ್ನ ನಾವು ಡೈರೆಕ್ಟ್ ಆಗಿ ಇಲ್ಲಿ ತಂದು ಬಿಡ್ತಿದ್ವಿ. ಆದರೆ cube ಮಾಡುವಾಗ ಒಂದು ನೆನಪಲ್ಲಿ ಇಟ್ಕೊಳ್ಬೇಕು, 2 ಒಂದ್ಲೆ 2, 2 ಮೂರ್ಲೆ 6, ಆರನ್ನು ಬಂತಲ್ಲ, ಈ ಆರನ್ನು ಇಲ್ಲಿ ಬರ್ಕೊಂಡು ಈ ಆರನ್ನು ಮತ್ತು ಈ ಬ್ರ್ಯಾಕೆಟ್ದಲ್ಲಿ ಇರೋದಕ್ಕೆ ಇದಕ್ಕೆ ಮತ್ತೆ ಗುಣಾಕಾರ ಮಾಡಬೇಕು. ಇದು cube ಮಾಡೋದು ಟ್ರಿಕ್ಸ್. ಅಂದ್ರೆ 6 12 ಆರಲೆ 72, ಒಂದು ಅಂಕಿಯನ್ನು ಬಿಟ್ಟು ಇಲ್ಲಿ ನಾವು 72 ಬರ್ಕೊಂಡಿವು. ಆಮೇಲೆ ಪ್ಲಸ್ ಮಾಡಬೇಕು. ಇಲ್ಲಿ 8 2 7 1 ಅಂದ್ರೆ 12ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 1728 ಆಗುತ್ತದೆ. ಇದೇ ರೀತಿ ಇನ್ನೊಂದು ಎಕ್ಸಾಂಪಲ್ ನೋಡಿ, ನಮಗೆ 17ರ cube ಬೇಕಾಗಿದೆ ಅಂತ ತಿಳ್ಕೊಳ್ಳಿ. Cube ತೆಗಿಬೇಕಾದ್ರೆ, ಸ್ಕ್ವೇರ್ ತೆಗಿಬೇಕಾದ್ರೆ ಯಾವ ರೀತಿ ನಾವು ಎರಡು ಪಾರ್ಟ್ ಮಾಡ್ಕೊಳ್ತಾ ಇದ್ದೀವಿ, cube ತೆಗಿಬೇಕಾದ್ರೂ ಕೂಡ ಎರಡು ಪಾರ್ಟ್ ಮಾಡ್ಕೊಳ್ಬೇಕು. ಇದು ಒಂದು ಪಾರ್ಟು, ಇದೊಂದು ಪಾರ್ಟು, ಸಪ್ರೇಟ್ ಪಾರ್ಟು. ಇಲ್ಲಿ 3 ಅಂಕಿ ಇರಬೇಕು, ಇಲ್ಲಿ 3 ಅಂಕಿ ಇರ್ಬೇಕಂತ ಹೇಳಿದೆವು. ಇಲ್ಲಿ 7ರ cube ಎಷ್ಟಾಗುತ್ತದೆ ಅಂತ 10ರ ತನ ಅದರ ಮಿನಿಮಮ್ cube ನೆನಪಿರ್ಬೇಕು. 7ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 343 ಆಗುತ್ತದೆ. ಇಲ್ಲಿ 3 ಅಂಕಿ ಬೇಕಾಗುತ್ತದೆ, ಇಲ್ಲಿ 3 ಅಂಕಿ ಇದೆ. ಆಮೇಲೆ 1ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 1ರ cube 1 ಆಗುತ್ತದೆ. ಈ ರೀತಿ. ಆಮೇಲೆ ಇದರಿಂದ ಇದಕ್ಕೆ ಗುಣಾಕಾರ ಮಾಡಿ, ಬಂದ ಆನ್ಸರ್ಗೆ ಇದಕ್ಕೆ ಗುಣಾಕಾರ ಮಾಡಿ, ಟೋಟಲ್ ಏನು ಆನ್ಸರ್ ಬರುತ್ತದಲ್ಲ ಅದನ್ನು ಇಲ್ಲಿ ಬರ್ಕೊಳ್ಬೇಕು. 7 1 7 7, 7 3 21 ಆಯಿತು. ಈ 21 ಏನು ಬರುತ್ತದಲ್ಲ, ಈ 21 ಇಲ್ಲಿ ಬರ್ಕೊಳ್ರಿ ಒಂದ್ ಕಡೆ. ಈ 21ಕ್ಕೆ ಮತ್ತೆ 17ಕ್ಕೆ ಗುಣಾಕಾರ ಮಾಡಬೇಕು. ಇದೊಂದು ಸ್ಟೆಪ್ ಎಕ್ಸ್ಟ್ರಾ ಮಾಡ್ಬೇಕಾಗ್ತದೆ cube ಮಾಡ್ಬೇಕಾದ್ರೆ. ಸ್ಕ್ವೇರ್ ಮಾಡ್ಬೇಕಾದ್ರೆ ಆ ರೀತಿ ಇರಲಿಲ್ಲ, ಡೈರೆಕ್ಟ್ ಆಗಿ ನಾವು ಇಲ್ಲಿ ಬರ್ದು ಬಿಡ್ತೀವಿ. ಆದ್ರೆ cube ಮಾಡ್ತಾ ಇರ್ಬೇಕಾದ್ರೆ ಇದನ್ನು ನೆನ್ಪಿಟ್ಕೊಳ್ಬೇಕು. ಈ 17 ಮತ್ತು 21ಕ್ಕೆ ಗುಣಾಕಾರ ಮಾಡಬೇಕು. 17 ಒಂದಲೇ 17, ಕೈಲ ಒಂದ, 17 ಎರಡಲೇ 34, 34 1 35, 35. ಇದನ್ನು ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದಾಗ 4 7 11, 5 3 8, ಕೈಲ ಒಂದಿದ್ದು 9 ಆಯ್ತು. ಆಮೇಲೆ 3 1 4. ಇದು ಏನು ಅಂತಂದ್ರೆ 17ರ cube. ನೀವು ಪ್ರಾಕ್ಟೀಸ್ ಮಾಡುವಾಗ ಇದು ಸ್ಲೋ ಅನಿಸ್ಬೋದು, ಆದ್ರೆ ಒಂದು ಸಾರಿ ಪ್ರಾಕ್ಟೀಸ್ ಮಾಡಿದ್ರಿ ನಿಮಗೆ 15ರ ತನಕ cube ಆದರೂ ಗೊತ್ತಿತ್ತು ಅಥವಾ 10ರ ತನಕ ಬಿ cube ಗೊತ್ತಿತ್ತು ಅಂತಂದ್ರೆ ನೀವು ಆರಾಮಾಗಿ ಕ್ಯೂಬು ಇದರ cube ಎಷ್ಟಾಗುತ್ತದೆ ಅಂತ ಇಲ್ಲಿಕ್ಬೋದು, ಇದರ cube ಎಷ್ಟಾಗ್ತದೆ ಅಂತ ಇಲ್ಲಿಕ್ಬೋದು. ಮಲ್ಟಿಪ್ಲಿಕೇಶನ್ ಮಾಡಿಕ್ಕಿದ್ರೆ ವಿದಿನ್ ಒಂದು 5 ಸೆಕೆಂಡಲ್ಲಿ ನೀವು ಇದ್ರದ್ದು ಕ್ಯೂಬನ್ನು ತೆಗಿಬೋದು. ಆದರೆ ಇದು ಕಾನ್ಸೆಪ್ಟ್ ಅರ್ಥ ಆಗೋದು ಬಹಳ ಇಂಪಾರ್ಟೆಂಟು. ಯಾವ ರೀತಿ ಮಾಡ್ಬೇಕಂತ ಫಸ್ಟ್ ಸಾರಿ ನೋಡುವಾಗ ಸ್ಪೀಡ್ ಮಾಡಬಾರ್ದು, ಗಡಿಬಿಡಿ ಮಾಡಬಾರ್ದು. ಫಸ್ಟ್ ಸಾರಿ ನೋಡಿದಾಗ ನಾವು ಯಾವ ರೀತಿಯನ್ನು ಅರ್ಥ ಮಾಡ್ಕೊಳ್ತೇವೋ ಬಹಳಷ್ಟು ದಿವಸ ತನಕ ನಮಗೆ ಅದೇ ನೆನಪಿರುತ್ತದೆ. ನಾವು ಗಡಿಬಿಡಿ ಮಾಡಿ ಫಸ್ಟ್ ಸಾರಿನೇ ನಾವು ಸ್ಪೀಡ್ ಮಾಡ್ಲಕ್ ಹೋಗಿ ಸ್ಟೆಪ್ ಮರ್ತು ಬಿಟ್ಟಿವಿ ಅಂತಂದ್ರೆ ಆಮೇಲೆ ಬಹಳ ದಿವಸ ಬಾದ ಮತ್ತೆ ನಾವು ವಿಡಿಯೋ ನೋಡ್ಬೇಕಾಗುತ್ತದೆ, ಮತ್ತೆ ಅವಾಗ ನೆನಪು ಬಂದಂಗೆ ಆಗ್ತದೆ. ಅದು ಕೂಡ ಪರ್ಮನೆಂಟ್ ಇರೋದಿಲ್ಲ. ನಿಮಗೆ ಪರ್ಮನೆಂಟ್ಲಿ ನೆನಪಿರ್ಬೇಕಾದ್ರೆ ಫಸ್ಟ್ ಕ್ಲಾಸ್ ಯಾವಾಗ ನೋಡ್ತಾ ಇರ್ತೀವಲ್ಲ ಅವಾಗ ನಮ್ಮ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಳ್ಬೇಕು. ಈಗ ನೋಡಿ, ನೆಕ್ಸ್ಟ್ ಮತ್ತೊಂದು ಎಕ್ಸಾಂಪಲ್ ತಗೊಳ್ಳೋಣ. ಎಷ್ಟರ cube ಅಂತಂದ್ರೆ 15ರ cube ತಗೊಳ್ಳೋಣ. ಈ cube ಅಂದಾಗ ಫಸ್ಟ್ ನೆನಪು ಏನಾಗಬೇಕು, ಎರಡು ಪಾರ್ಟ್ ಮಾಡ್ಕೋಬೇಕು ಅಂತ ನೆನಪಿರ್ಬೇಕು. ಅದು cube ಆಗ್ಲಿ ಅಥವಾ ಸ್ಕ್ವೇರ್ ತೆಗೆಯೋದಾಗ್ಲಿ, ಮೊದಲು ಎರಡಕ್ಕೂ ಎರಡು ಪಾರ್ಟ್ ಮಾಡ್ಕೊಳ್ಬೇಕು. ಎರಡು ಪಾರ್ಟ್ ಮಾಡ್ಕೊಂಡ್ಮೇಲೆ ಸ್ಕ್ವೇರ್ cube ಎರಡು ಅಂಕಿ ಇರ್ಬೇಕಂತಿದೆ ರೂಲ್ಸು, ಮತ್ತು ಇಲ್ಲಿ cube rules ಏನು ಅಂತಂದ್ರೆ ಇಲ್ಲಿ 3 ಅಂಕಿ ಇರಬೇಕು ಅಂತ ಇಷ್ಟು ನೆನಪಿರಬೇಕು. 5ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 5 5 25, 25 5 125. ಈ 125 ಇಲ್ಲಿ ಬರ್ಕೊಂಡಿವಿ, ಇಲ್ಲಿ 3 ಅಂಕಿ ಕೂಡ ಇದೆ. ಆಮೇಲೆ 5 ಈ ಪಾರ್ಟ್ ಮುಗಿದ್ಮೇಲೆ ಇಲ್ಲಿ 1 ಉಳಿತು. 1ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 1ರ cube 1 ಆಗುತ್ತದೆ. ಅದನ್ನು ನಾವು 0 0 1 ಅಂತ ಬರ್ಕೊಂಡ್ವಿ. ಆಮೇಲೆ ಇಲ್ಲೊಂದು ಗುಣಾಕಾರ ಚಿಹ್ನನ್ನು ಇಟ್ಟುಬಿಟ್ಟು ಆಮೇಲೆ ಇದರಿಂದ ಮಲ್ಟಿಪ್ಲಿಕೇಶನ್, ಮತ್ತೆ ಬಂದ ಆನ್ಸರು ಇದರಿಂದ ಮಲ್ಟಿಪ್ಲಿಕೇಶನ್. 5 ಒಂದಲೇ 5, 5 ಮೂರಲೆ 15. ಈ 15 ಏನು ಬರುತ್ತೆ ಅಲ್ಲ, ಈ 15 ಏನು ಬರುತ್ತೆ ಅಲ್ಲ, ಇದು ನೆನ್ಪಿಟ್ಕೊಳ್ಬೇಕು. ಇದು cube ಮಾಡ್ತಾ ಇರ್ಬೇಕಾದ್ರೆ ಈ 15, ಈ 15ರಿಂದ ಮತ್ತೆ ಈ 15ಕ್ಕೆ ಗುಣಾಕಾರ ಮಾಡ್ಬೇಕು. ಇದನ್ನ ನೆನ್ಪಿಟ್ಕೊಳ್ಬೇಕು, ಇದನ್ನು ನೆನ್ಪಿಟ್ಕೊಳ್ಬೇಕು. ಇಲ್ಲಿ ನೋಡಿ, 15 ಐದ್ಲೆ 75, ಕೈಲ 7 ಆಯ್ತು. 15 ಅಂದ್ರೆ 15, 15 ಏಳಲೆ 15 7 22, ಅಂದ್ರೆ 15 5 15 15 ಸ್ಕ್ವೇರ್ ಮಾಡಿದಾಗ 225 ಆಗ್ತಲ್ಲ. ಇಲ್ಲಿ ನೋಡಿ, ಇವೆರಡನ್ನು ಪ್ಲಸ್ ಮಾಡಿ 2 5 7, 2 1 3 3, ಅಂದ್ರೆ 15ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 3375 ಆಗುತ್ತದೆ. ಆಮೇಲೆ ನೋಡಿ, ಇಲ್ಲಿ 19ರ cube ತೆಗೆಯೋದಿದೆ ಅಂತ ತಿಳ್ಕೊಳ್ಳಿ. 19ರ cube ತೆಗಿಬೇಕಾದ್ರೆ ಮೊದಲು ಎರಡು ಪಾರ್ಟ್ ಮಾಡ್ಕೊಳ್ಬೇಕು. 9ರ cube ಎಷ್ಟಾಗುತ್ತದೆ ಅಂತ ನೋಡಿದಾಗ 9 9 81, 81 9 ಅಂತಂದ್ರೆ 729 ಆಗುತ್ತದೆ. Cube ಗೊತ್ತಿರಬೇಕು. ಮತ್ತೆ 1ರ cube ಎಷ್ಟಾಗುತ್ತದೆ ಅಂತ ಕೇಳಿದಾಗ 1ರ cube 1 ಆಗುತ್ತದೆ, 0 0 1 ಅಂತ ಬರ್ಕೊಂಡ್ರಿ. ಆಮೇಲೆ ಈ ಮೂರನ್ನು ಮಲ್ಟಿಪ್ಲಿಕೇಶನ್ ಮಾಡ್ರಿ. 1 ಮತ್ತು 9, 1 9 9, 9 ಗುಣಿಲೆ 3 ಮಾಡಿದೆವು ಅಂದ್ರೆ 9 3 27. ಈ 27 ಏನು ಬರುತ್ತದೆ ಇದನ್ನು ಬರ್ಕೊಂಡು ಇದರಿಂದ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಬ್ರಾಕೆಟ್ನಲ್ಲಿ ಇರೋದಿರುತ್ತಲ್ಲ ಅದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಇಲ್ಲಿ ನೋಡಿ, 19 ಇಂಟು 7 ಮಾಡಿದಾಗ 19 ಏಳೆ ಗೊತ್ತಿರಬೇಕು 133 ಅಂತ. 19 ಏಳೆ 133, ಕೈಲ 13. ಆಮೇಲೆ 19 ಎರಡಲೆ 38, 19 ಎರಡಲೆ 38, 38 13 ಎಷ್ಟಾಗುತ್ತದೆ ಅಂತಂದ್ರೆ 41, 41 ಅಂದ್ರೆ 51 ಆಯ್ತು. ಈ ರೀತಿ 19ರ cube ಎಷ್ಟಾಗುತ್ತದೆ ಅಂತಂದಾಗ 6859 ಆಗುತ್ತದೆ. ನೋಡಿ ಸ್ನೇಹಿತರೆ, ಸ್ಕ್ವಯರ್ ಅನ್ನು ಯಾವ ರೀತಿ ತೆಗಿಬೇಕು, 2 ಅಂಕಿಯ ಸ್ಕ್ವಯರ್ ಯಾವ ರೀತಿ ತೆಗಿಬೇಕು, 3 ಅಂಕಿಯ ಸ್ಕ್ವಯರ್ ಅನ್ನು ಯಾವ ರೀತಿ ತೆಗಿಬೇಕು, cube ಅನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಹೇಳ್ಕೊಟ್ಟಿನಿ. ನಾನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಟ್ರಿಕ್ಸ್ ಬಗ್ಗೆ ಮುಗಿದ ಮೇಲೆ ಚಾಪ್ಟರ್ ವೈಸ್ ಕ್ಲಾಸ್ ಅನ್ನು ತಗೊಳ್ತಾ ಬರ್ತೀನಿ. ಪ್ರತಿಯೊಂದು ಚಾಪ್ಟರು ಟೈಪ್ ವೈಸು ಮಾಡ್ಕೊಳ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ವಲ್ಪ ಟ್ರಿಕ್ಸ್ ಆದಮೇಲೆ ನಾನು ಚಾಪ್ಟರ್ ವೈಸ್ ಚಾಪ್ಟರ್ ಹೇಳ್ತಾ ಇರ್ತೀನಿ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇರುವ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.